ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ roopapujari. ಎಂದಿನಂತೆ ಇಂದು ಕೂಡ ಒಂದು ಪುಸ್ತಕ ಓದ್ತಿದ್ದೆ. ಪುಸ್ತಕದ ಹೆಸರು ಬಂದ್ಬಿಟ್ಟು ತಾಯಿಯೇ ಮೊದಲ ಗುರು ಅಂತ ಹೇಳಿ. ಈ ಪುಸ್ತಕ ಬರೆದವರು ಇಂದುಮತಿ ಪುಟ್ಟಪ್ಪ ಅವರು ಬರೆದಿದ್ದಾರೆ. ಈ ಪುಸ್ತಕ ಓದುವಾಗ ನಂಗೆ ಒಂದ್ ಸಾಲು ಇನ್ನೂ ಜಾಸ್ತಿ ಇಷ್ಟ ಆಯ್ತು. ಆ ಸಾಲು ಏನಪ್ಪಾ ಅಂತಂದ್ರೆ, ಪ್ರತಿಯೊಬ್ಬ ತಾಯಿಯು ತನ್ನ ಮಕ್ಕಳನ್ನು ಕಟ್ಟಿದು ಸುಂದರವಾದ ಬದುಕನ್ನ ನಿರ್ಮಿಸ್ತಾಳೆ ಅಂತ ಹೇಳಿ. ಹೌದು, ಇವಾಗ ನೀವು ಶಿಲ್ಪಿ ಕತೆ ಕೇಳಿರ್ತೀರ. ಒಬ್ಬ ಶಿಲ್ಪಿ ಎರಡ್ ಕಲ್ಲನ್ನ ತಗೋತಾನೆ, ಅದ್ರಲ್ಲಿ ಒಂದ್ ಕಲ್ಲಿಗೆ ಆಕಾರ ಕೊಟ್ಟು ಅದಕ್ಕೆ ದೇವರ ಸ್ಥಾನ ಕೊಟ್ ಕೊಟ್ಟಿರ್ತಾನೆ ಅಂತ ಹೇಳಿ. ಸೊ ಅಂತೆ ಪ್ರತಿಯೊಬ್ಬ ತಾಯಿ ಕೂಡ ತನ್ನ ಮಕ್ಕಳಿಗೆ ಅಹ್ ಕಟ್ಟಿದು ಒಂದು ಸುಂದರವಾದ ಬದುಕನ್ನ ನಿರ್ಮಿಸ್ತಾಳೆ. ಆದ್ರೆ ಅದೇನೋ ಗೊತ್ತಿಲ್ಲ, ಆ ಮಗುವಿನ ಹಣೆ ಬರಹ ಮಾತ್ರ ಆ ಬ್ರಹ್ಮನೇ ಬರೀತಾನೆ. ಆಗ ಆ ತಾಯಿಯ ಮನದಾಳದ ಮಾತು ಏನಾಗಿರತ್ತೆ ಅಂತಂದ್ರೆ, ಬ್ರಹ್ಮನ್ ಮುಂದೆ ಹೋಗಿ ಹೀಗೆ ಕೇಳ್ತಾಳಂತೆ, ಈ ಭೂಮಿಗೆ ಆ ಮಗುವನ್ನ ಜನ್ಮ ಕೊಟ್ಟಿದ್ದು ನಾನು, ಆ ಬರುವಂತೆ ಮಾಡಿದ್ದು ನಾನು, ಜನ್ಮ ಕೊಟ್ಟ ನಂತರ ಅದಕ್ಕೆ ಲಾಲನೆ ಪಾಲನೆ ಮಾಡುವುದು ಕೂಡ ನಾನು, ಆದ್ರೆ ಅದರ ಹಣೆ ಬರಹ ಮಾತ್ರ ನೀನೇ ಯಾಕೆ ಬರೀತೀಯ, ಅದರ ಏನಂತಾರೆ ಅಧಿಕಾರ ಕೂಡ ನನ್ಗೆ ಕೊಡು ಅಂತ ಹೇಳಿ ಬ್ರಹ್ಮನ ಹತ್ರ ಕೇಳ್ಕೊತಾಳಂತೆ. ಸೊ ತನ್ನ ಕೋಪ ಕೂಡ ವ್ಯಕ್ತಪಡಿಸ್ತಾ ಹೋಗ್ತಾಳೆ. ಅದು ನನ್ನ ಸ್ವಂತಹದ್ದು, ಎಲ್ಲಾನು ನನ್ನದಾದ್ರೆ ಹಣೆ ಬರಹ ಮಾತ್ರ ಯಾಕೆ ಹಾಗ್ ಬರೀತೀಯ, ನಾನು ಒಂಬತ್ತು ತಿಂಗಳು ಹೊತ್ತು ಆ, ಹೊತ್ತು ಅದಕ್ಕೆ ಸಾಕಿರ್ತೀನಿ, ನೀನ್ ಹಣೆ ಬರ ಹಣೆ ಬರಹ ಈ ತರ ಎಲ್ಲ ಬರೆದ್ರೇನ್ ಹೇಗೆ, ಅದರ ಅಧಿಕಾರ ಕೂಡ ನನ್ಗೆ ಕೊಡು ಅಂತೇಳಿ ಬ್ರಹ್ಮನ್ ಮುಂದೆ ಕೇಳ್ಕೊತಾಳೆ. ಆಗ ಬ್ರಹ್ಮ ಹೇಳ್ತಾನೆ ಹೀಗೆ, ಆ ಅಧಿಕಾರ ನಿಮ್ಗೆ ಕೊಟ್ರೆ ಪ್ರತಿಯೊಬ್ಬ ತಾಯಿ ಕೂಡ ತನ್ನ ಮಗು ರಾಜನಾಗೆ ಇರ್ಬೇಕಂತ ಹೇಳಿ ಬಯಸ್ತಾರೆ. ಇವಾಗ ಎಲ್ರೂ ಕೂಡ ರಾಜರಾಗಿದ್ರೆ ರಾಜ್ಯಭಾರ ಮಾಡಕ್ ಹೇಗಾಗುತ್ತೆ? ಒಂದು ರಾಜ್ಯದಲ್ಲಿ ಒಬ್ಬ ಕಳ್ಳನು ಇರ್ಬೇಕಾಗತ್ತೆ, ಒಬ್ಬ ಸುಳ್ಳನು ಇರ್ಬೇಕಾಗತ್ತೆ, ಒಬ್ಬ ಬಡವನು ಇರ್ಬೇಕಾಗತ್ತೆ. ಎಲ್ಲರೂ ರಾಜ್ಯರಾಗಿದ್ರೆ ರಾಜ್ಯಭಾರ ಮಾಡಲು ಬರುವುದಿಲ್ಲ ತಾಯಿ ಅಂತ ಹೇಳ್ತಾನೆ. ಆಗ ಮತ್ತೊಂದು ವಿಷಯ ಆ ತಾಯಿಗೆ ಹೇಳ್ತಾನೆ, ನೋಡು ತಾಯಿ, ಒಂಬತ್ತು ತಿಂಗಳು ನಿನ್ನ ಗರ್ಭದಲ್ಲಿ ಆ ಮಗುವನ್ನ ಹೇಗೆ ಜೋಪಾನ ಮಾಡ್ಕೊಂಡಿರ್ತೀಯೋ ಹಾಗೆ ಅದು ಅದಕ್ಕೆ ಜನ್ಮ ಕೊಟ್ಟ ನಂತರ ಒಂಬತ್ತು ವರ್ಷದ ತನಕ ನೀ ಅದಕ್ಕೆ ಹೇಗೆ ಯಾವ ವಾತಾವರಣದಲ್ಲಿ ಯಾವ ರೀತಿ ಬೆಳೆಸ್ತೀಯ ಅನ್ನೋದ್ರ ಮೇಲೆ ಅದರ ಹಣೆ ಬರಹ ನಾನು ಬರೀತೀನಿ ಅಂತ ಹೇಳಿ ಆ ಬ್ರಹ್ಮ ತಾಯಿಗೆ ಹೇಳ್ತಾನಂತ. ಆಗ ಆ ತಾಯಿ ತನ್ನ ಮಗುವನ್ನು ಒಂಬತ್ತು ವರ್ಷದ ತನಕ ಆ ಚೆನ್ನಾಗಿ ಯಾವ ವಾತಾವರಣದಲ್ಲಿ ಹೇಗೆ ಬೆಳೆಸ್ಬೇಕನ್ನೋದನ್ನ ತಿಳ್ಕೊತಾಳೆ. ಅಂದ್ರೆ ಎಷ್ಟು ಚೆನ್ನಾಗಿ ಬೆಳೆಸ್ತಾಳೆ ಒಂಬತ್ತು ವರ್ಷದ ತನಕ. ಅದಾದ ನಂತರ ಆ ಮಗುವಿನ ಹಾವಭಾವಗಳು ಅದ್ರ ಮೇಲೆ ನಿರ್ಧಾರ ಆಗ್ತದ ಅಂತ ಹೇಳಿ. ಈ ಪುಸ್ತಕದಲ್ಲಿ ಒಟ್ನಲ್ಲಿ ಏನ್ ಅರ್ಥ ಇದೆ ಅಂತಂದ್ರೆ, ಒಟ್ನಲ್ಲಿ ಒಂದು ಮಗುವನ್ನ ಒಂಬತ್ತು ವರ್ಷದ ತನಕ ನೀವು ಹೇಗೆ ಬೆಳೆಸ್ತೀರ, ಯಾವ ವಾತಾವರಣದಲ್ಲಿ ಬೆಳೆಸ್ತೀರ, ಅದಕ್ಕೆ ಯಾವ ಗುಣವನ್ನು ನೀವು ಅದರ ಮನಸ್ಸಲ್ಲಿ ತುಂಬ್ತೀರ ಅನ್ನೋದ್ರ ಮೇಲೆ ಆ ಮಗುವಿನ ಹಣೆ ಬರಹ ಆ ಬ್ರಹ್ಮ ನಿರ್ಧಾರ ಮಾಡ್ತಾನ ಅಂತ ಹೇಳಿ. ಅದರಲ್ಲಿ ಮತ್ತೊಂದು ವಿಷಯ ಏನಂತಾರೆ, ಆ ಬ್ರಹ್ಮ ಹೇಳ್ತಾನೆ, ಮಗುವಿನ ಹಣೆ ಬರಹ ಸಂಪೂರ್ಣ ಜವಾಬ್ದಾರಿ ನನ್ನದಿರಲ್ಲ, ಅದರಲ್ಲಿ ಒಂದಷ್ಟು ಪಾಲು ನಿಮ್ಮದೇ ಆಗಿರ್ತದೆ, ಒಂದ್ ಅದನ್ನ ನೀವು ಕೂಡ ಅದನ್ನ ಪಾಲನೆ ಮಾಡ್ತಾ ಹೋಗ್ಬೇಕು. ಸಂಪೂರ್ಣವಾಗಿ ಒಂದು ಮಗುವಿನ ಹಣೆ ಬರಹ ನಾನೇ ಬರೆಯೋದಿಲ್ಲ, ಅದರಲ್ಲಿ ತಾಯಿ ಪಾತ್ರ ಮತ್ತ ತಂದೆಯ ಪಾತ್ರ ಕೂಡ ತುಂಬಾ ಮುಖ್ಯವಾಗಿರುತ್ತೆ ಅಂತ ಹೇಳಿ ಆ ಬ್ರಹ್ಮ ಹೇಳ್ತಾನಂತ. ಅಂದಿನತ ಆ ತಾಯಿ ತನ್ನ ಮಗುವಿಗೆ ದಿನನಿತ್ಯ ಒಂದು ಸತ್ಯದ ಮತ್ತು ನೀತಿ ಪಾಠವನ್ನ ಹೇಳ್ತಾ ಆ ಮಗುವಿಗೆ ಒಳ್ಳೆಯ ರೀತಿಯಲ್ಲಿ ಬೆಳೆಸ್ತಾ ಹೋಗ್ತಾಳಂತೆ.
Thank you so much ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕೆ.